ಇವತ್ತು ನಮ್ಮ ಮನೇಲಿ Koi girna ಮಾಡೋಣ. ಅದಕ್ಕೆ ಬೇಕಾಗಿರೋ ಸಾಮಾನು ಇವೆರಡೇ ಸಾಮಾನು: ಎರಡು ಅಚ್ಚು ಬೆಲ್ಲ, ಮೂರು ಏಲಕ್ಕಿ, ಒಂದು ಅರ್ಧ ಲೀಟ್ರಷ್ಟು ಹಾಲು. ಇವಾಗ Koi girna ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಕಡಾಯಿ ಇಟ್ಟೀನಿ. ಇದರೊಳಗಡೆ ಒಂದು ಸ್ಟ್ಯಾಂಡ್ ಇಡೋಣ. ಒಂದು ಚೊಂಬಸ್ ನೀರು. ಸ್ಟ್ಯಾಂಡು ಸರಿಯಾಗಿ ಸೆಂಟ್ರಿಗೆ ಇಟ್ಕೊಳ್ರಿ. ಈಗ ಹಾಲಿಡೋಣ. ನಾನು ಮೂರು ಏಲಕ್ಕಿ ಪುಡಿ ಮಾಡ್ಕೊಂಡಿದ್ದೀನಿ. ಮೂರು ಏಲಕ್ಕಿ, ಬೆಲ್ಲ. ಹಿಂಗೆ ಒಂದು ಸ್ವಲ್ಪ ಹೊತ್ತು ಕಲಿಸ್ಬಿಡ್ರಿ, ಒಂದೆರಡು ನಿಮಿಷ. ಈಗ ಇದನ್ನು ಒಂದು ಅರ್ಧ ಗಂಟೆ ಮುಚ್ಚಿಟ್ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಅರ್ಧ ಗಂಟೆ ಬೇಯಲಿ ಇದು. ಈಗ ಅರ್ಧ ಗಂಟೆ ಆಗಿದೆ, ಇದು ಬೆಂದಿದೆ ನೋಡೋಣ. ಒಂದು ಚಮಚ ತಗೊಂಡು ಇದ್ರ ಒಳಗಡೆ ಹಿಂಗೆ ಹಾಕಿ ನೋಡಬೇಕು. ನೋಡಿದ್ರ ಎಲ್ಲೂ ಅಂಟುತ್ತಾ ಇಲ್ಲ, ಇದು ಆಗಿದೆ. ಈಗ ಗ್ಯಾಸ್ ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಡೋಣ. ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಬಟ್ಲಲ್ಲಿ ಹಾಕೋಣ. ಇದು ರೆಡಿಯಾಗಿದೆ. ಇದು ಸೈಡಲ್ಲಿ ಬಿಟ್ಟು ಸ್ವಲ್ಪ ಇದು ಮಾಡಿ ಓಪನ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಇದು. ಈಗ ಕಟ್ ಮಾಡೋಣ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇಲ್ಲಿ ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಮನೇಲಿ ಮಾಡಿ ನೋಡ್ರಿ.